ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಮೆಂತೆ ಬಾತ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿದೆ, ಕೆಲವು ಐಟಮ್ ಇದ್ರೊಳಗೆ ಹಾಕಿಲ್ಲ, ಅದರಿಂದ ಟೇಸ್ಟಾಗಿರ್ತೈತೆ. ಆಫೀಸ್ಗೆ ಮಕ್ಕಳಿಗೆಲ್ಲ ಕೊಟ್ಟು ಕಳಿಸಿ ತುಂಬ ಚೆನ್ನಾಗಿರ್ತೈತೆ ಇದು. ಇನ್ನೊಂದು ಸತಿ ಮಾಡು ಅಂತ ಹೇಳಬೇಕು, ಆ ಥರ ಇರ್ತೈತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ. ಬೆಳಗಿನ ಉಪಹಾರಕ್ಕೆ ಇವತ್ತು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಅರ್ಧ ಕಟ್ಟಷ್ಟು ಮೆಂತೆ ಬಿಡಿಸಿ ತೊಳೆದು ಈ ರೀತಿ ಇಟ್ಕೊಂಡಿದ್ದೀನಿ. ಎರಡು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ತೆಂಗಿನಕಾಯಿ, ಒಂದು ನಾಲ್ಕು ಐದು ಹಸಿಮೆಣಸಿನ್ಕಾಯಿ, ಎರಡು ಟೊಮೊಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಬಟಾಣಿ ಒಂದು ಐದು ಸ್ಪೂನಷ್ಟು, ಚಕ್ಕೆ ಲವಂಗ ಏಲಕ್ಕಿ ಅನಾನಸು ಮೊಗ್ಗು, ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಂಬಿಡೋಣ. ಶುಂಠಿ ಎರಡು ಇಂಚು, ಒಂದು ಐದು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿ, ಡ್ರೈ ಮಸಾಲ, ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕೊಂಬಿಡೋಣ ನುಣ್ಣಗೆ. ಒಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಸಾಸಿವೆ ಹಾಕ್ಕೊತೀನಿ, ಸಿಡಿಬೇಕು, ಚೆನ್ನಾಗಿ ಸಿಡಿತಾ ಇದೆ. ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊತೀನಿ, ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಒಂದು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೆಂಪಗಾಗಿದೆ ನೋಡಿ. ಈಗ ಒಂದು ಟ ಇದು ಎರಡು ಟೊಮಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೇಯಬೇಕು ಟೊಮಟೊ, ಮ್ಯಾಶ್ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಮ್ಯಾಶ್ ಆಗಿದೆ. ನಾವು ಆವಾಗಲೇ ರುಬ್ಬಿಟ್ಟಿದ್ವಲ್ಲ, ಅದು ಹಾಕ್ಕೊಂಬಿಡೋಣ. ಅದು ಅಷ್ಟೇ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಹುರ್ಕೊಂಬಿಡೋಣ. ಅದಕ್ಕೇ ಬಟಾಣಿ ಹಾಕ್ಕೊಂಬಿಡೋಣ, ಹಸಿ ಬಟಾಣಿ. ನೋಡಿ ಹಸಿ ವಾಸನೆ ಹೋಗಿದೆ. ಈಗ ನಾವು ಸೊಪ್ಪು ಹಾಕ್ಕೊಂಬಿಡೋಣ. ಈಗ ಮೆಂತ್ಯ ಸೊಪ್ಪು ಹಾಕ್ಕೊಂಬಿಡೋಣ. ಅರ್ಧ ಕಟ್ಟು ನಾನು ತೊಳೆದು ಈ ರೀತಿಯಾಗಿ ಸೊಪ್ಪು ಬಿಡಿಸಿಟ್ಟಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ. ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು ಬಳಸೋಣ. ಇದರೊಳಗೆ ಖಾರ ಹಸಿಮೆಣ್ಸಿನ್ಕಾಯಿ ಮಾತ್ರ, ನಾವು ಧನಿಯಾ ಪುಡಿ ಏನೂ ಬಳಸ್ತಾ ಇಲ್ಲ. ಚೆನ್ನಾಗಿರ್ತೈತೆ ರುಚಿಯಾಗಿ. ಈಗ ಎರಡು ಕಪ್ ಅಕ್ಕಿಗೆ, ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊತೀನಿ. ನಾಲ್ಕು ಲೋಟ ನೀರು ಹಾಕ್ಕೊಂಡೆ. ಈಗ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆಯಾ ಸ್ವಲ್ಪ ಚೆಕ್ ಮಾಡ್ಕೊಳೋಣ. ಸ್ವಲ್ಪ ಹುಳಿ ಕಮ್ಮಿ ಆದರೆ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಉದುರು ಉದುರಾಗಿ ಬರ್ತೈತೆ. ನಾನು ಹುಳಿ ಕರೆಕ್ಟಾಗಿ ಹಾಕಿರೋದ್ರಿಂದ ಟಮಾಟ ನನಗೇನು ಅದು ಬೇಕಾಗಿಲ್ಲ.
ಕೊ ಚೆನ್ನಾಗಿ ಕುದೀಲಿ. ಅಕ್ಕಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕಿ ತುಂಬ ಚೆನ್ನಾಗಿರ್ತೈತೆ. ಅಂದರೆ ಹುಳಿ ಖಾರ ಜಾಸ್ತಿ ಆದರೆ ಅದನ್ನ ಬ್ಯಾಲೆನ್ಸ್ ಮಾಡ್ತೈತೆ, ಹಾಗಾಗಿ ಸಕ್ಕರೆ ಹಾಕಬೇಕು, ಟೇಸ್ಟು ಕೊಡ್ತೈತೆ. ನೋಡಿ ಕುದೀತಾ ಇದೆ. ಈಗ ತೊಳೆದು ನೆನೆಸಿಟ್ಕೊಂಡಿರೋ ಅಕ್ಕಿ ಹಾಕ್ಕೊಂಬಿಡೋಣ. ನೋಡಿ ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಒಂದು ಕುದಿ ಬರಲಿ, ಆಮೇಲೆ ಮುಚ್ಚಣ ಮುಚ್ಚೋಣ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ಮುಚ್ಚಣ ಮುಚ್ಚೋಣ. ಈಗ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಬರ್ಸೋಣ. ಸೀಟಿ ತೆಗಿಯೋಣ. ಚೆನ್ನಾಗಿ ಆರಿದೆ, ನೋಡೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಉದ್ರುದ್ರಿಗೆ. ಬೆಳಗಿನ ಉಪಹಾರಕ್ಕೆ ಮೆಂತೆ ಬಾತ್ ಯಾವ ಥರ ಮಾಡೋದು ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.